ಕುಮಟಾ ತಾಲೂಕಿನ ಹೊಲನಗದ್ದೆಯ ಹಣ್ಣೆಮಠದಲ್ಲಿರುವ ಎಐಸಿಸಿ ಕಾರ್ಯದರ್ಶಿ ನಿವೇದಿತ್ ಆಳ್ವಾ ಅವರ ಸ್ವಗೃಹದಲ್ಲಿ ಕೇಕ್ ಕತ್ತರಿಸುವ ಮೂಲಕ ಆಳ್ವಾರ ಹುಟ್ಟುಹಬ್ಬವನ್ನು ಕಾಂಗ್ರೆಸ್ ಕಾರ್ಯಕರ್ತರು ಸಂಭ್ರಮದಿಂದ ಆಚರಿಸಿದರು.
ಎಐಸಿಸಿ ಕಾರ್ಯದರ್ಶಿ ನಿವೇದಿತ್ ಆಳ್ವಾರ ಹುಟ್ಟುಹಬ್ಬದ ನಿಮಿತ್ತ ಅವರ ಕುಮಟಾದ ಹಣ್ಣೆಮಠದ ಜಟಕೇಶ್ವರ ಕಾಲೋನಿಯಲ್ಲಿರುವ ಮನೆಯಲ್ಲಿ ಆಳ್ವಾರ ಹುಟ್ಟುಹಬ್ಬವನ್ನು ಕಾಂಗ್ರೆಸ್ ಕಾರ್ಯಕರ್ತರು ವಿಜೃಂಭಣೆಯಿಂದ ಆಚರಿಸಿದರು. ಕೇಕ್ ಕತ್ತರಿಸಿ ತಮ್ಮ ನೆಚ್ಚಿನ ನಾಯಕನಿಗೆ ಅದನ್ನು ತಿನ್ನಿಸುವ ಮೂಲಕ ಕಾರ್ಯಕರ್ತರು ಸಂಭ್ರಮಿಸಿದರು. ಅಲ್ಲದೆ ನಿವೇದಿತ್ ಆಳ್ವಾರಿಗೆ ಹೂಗುಚ್ಛ ಮತ್ತು ಹೂಮಾಲೆ ಹಾಕಿ ಹುಟ್ಟುಹಬ್ಬದ ಶುಭಾಶಯ ಕೋರುವ ಜೊತೆಗೆ ಅವರ ಕನಸೆಲ್ಲ ನನಸಾಗಲಿ ಎಂಬ ಶುಭ ಕೋರಿದ ಪರಿ ಗಮನ ಸೆಳೆಯಿತು. ಈ ಸಂದರ್ಭದಲ್ಲಿ ನಿವೇದಿತ್ ಅವರಿಗೆ ಎಐಸಿಸಿ ಕಾರ್ಯದರ್ಶಿ ಹುದ್ದೆ ಕಾಂಗ್ರೆಸ್ ಪಕ್ಷದಲ್ಲಿ ದೊರೆತಿದ್ದಕ್ಕೆ ಸನ್ಮಾನಿಸಿ ಗೌರವಿಸಿದ ಕಾರ್ಯಕರ್ತರು ಸಂಭ್ರಮಿಸಿದರು. ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಸಾಯಿ ಗಾಂವ್ಕರ್ ಮಾತನಾಡಿ, ನಿವೇದಿತ್ ಆಳ್ವಾರು ಈಗ ಕುಮಟಾದಲ್ಲೇ ಸ್ವಂತ ಮನೆ ಮಾಡಿಕೊಂಡು ಈಗ ಕುಮಟಾದ ನಿವಾಸಿಯಾಗಿದ್ದಾರೆ. ಎಐಸಿಸಿ ಕಾರ್ಯದರ್ಶಿ ನಮ್ಮ ನಿವೇದಿತ್ ಅವರಿಗೆ ದೊರೆತಿರುವುದು ನಮ್ಮೆಲ್ಲರಿಗೂ ಖುಷಿಯ ಸಂಗತಿ, ಜತೆಗೆ ಹೆಮ್ಮೆ ಮೂಡಿದೆ. ಇದರಿಂದ ನಮ್ಮ ಕಾರ್ಯಕರ್ತರ ಬಲ ಕೂಡ ಜಾಸ್ತಿಯಾಗಲಿದೆ ಎಂದರು.
ಹೇಳಬೇಕಾದಂಥದ್ದು ಎಲ್ಲ ವಿಧಾನಸಭಾ ಕ್ಷೇತ್ರವನ್ನು ಪ್ರತಿನಿಧಿಸಿದಂಥವ್ರು ಬಹಳ ಅಲ್ಪಾವಧಿಯಲ್ಲಿ, ಅಂದ್ರೆ ಹದಿನೈದು ದಿವಸನೋ ಒಂದು ತಿಂಗಳೊಳಗೆ ಬಂದು ಇಲ್ಲಿ ಕಾರ್ಯಾಚರಣೆ ನಡೆಸಿದ್ರಿಂದ ಅವರಿಗೆ ಮತ ಗಳಿಸುವಲ್ಲಿ ವಿಫಲರಾದರು. ಆದರೆ ಮುಂದಿನ ದಿನಗಳಲ್ಲಿ ದೊಡ್ಡ ಭವಿಷ್ಯ ಉಂಟು ಅವರಿಗೆ. ಎ ಕೆ ಪಿ ಸಿ ಸಿಯ ಪ್ರಧಾನ ಕಾರ್ಯದರ್ಶಿಗಳಾಗಿ ಕೆ ಪಿ ಸಿ ಸಿಯಲ್ಲಿ ಗಮನ ಸೆಳೆದಂಥವ್ರು. ಕೆ ಪಿ ಸಿ ಸಿಯಲ್ಲಿ ಏನು ಇವತ್ತು ನಮ್ಮ ಏನು ಧ್ವನಿ ಇದೆಯೋ ಆ, ಬೆಂಗಳೂರು ತನಕ ಕೆ ಪಿ ಸಿ ಸಿ ತನಕ ಮುಟ್ಟಿಸುವಂತ ಜವಾಬ್ದಾರಿಯನ್ನು ಹೊತ್ತಿದ್ರು. ಆದರೆ ಇವತ್ತು ಎ ಐ ಸಿ ಸಿಯ ಕಾರ್ಯದರ್ಶಿಯಾಗಿ ಅವ್ರನ್ನ ನೇಮಕಗೊಂಡಿದ್ದಾರೆ. ಬಹಳ ದೊಡ್ಡ ಪೋಸ್ಟ್ ಅದು. ಜ- ರಾಜ್ಯದ ಒಂದು ಉಸ್ತುವಾರಿಯಾಗಿ ನೇಮಕಗೊಂಡಿದ್ದಾರೆ. ಬಹಳ ಸಂತೋಷದ ವಿಷಯ. ಇಂಥ ಒಂದು ಒಬ್ಬ ಯುವ ನಾಯಕನಿಗೆ ಮುಂದಿನ ದಿನಗಳಲ್ಲಿ ನಮ್ದೆಲ್ಲ ಸಪೋರ್ಟ್ ಬೇಕು. ಅವ್ರದ್ದು ಕೂಡ ಆ, ಇಲ್ಲಿ ಕೆಲಸ ಮಾಡುವಂತ ಒಂದು ಆ, ಆ, ಶಕ್ತಿ ದೇವರು ಕೊಡ್ಲಿ ಅಂತ ನಾನು
ಇದ್ದೀರಿ. ಈ ಒಂದಿನ ನನಗೆ ಆ್ಯಕ್ಚುಲಿ ಎರಡು ವರ್ಷಕ್ಕಿಂತ ಹಿಂದೆ ಇದು ಯಾವಾಗ ನಾನು ಬರ್ತ್ಡೇ ದಿನ ಫೋನ್ ಸ್ವಿಚ್ ಆಫ್ ಮಾಡಿ ಯಾರಿಗೆ ಸಿಗ್ತಾ ಇರಲಿಲ್ಲ ಜೀವನಲ್ಲಿ. ಕುಮಟಾ ಅವ್ರು ಎಲ್ಲ ಚೇಂಜ್ ಮಾಡಿಬಿಟ್ಟಿದ್ದಾರೆ ನನಗೆ. ಈಗ ಬರ್ತ್ಡೇ ದಿನ ಇಲ್ಲೇ ಹೋಗ್ತದೆ ನಿಮ್ಮ ಜೊತೆ, ಮತ್ತೆ ಎಲ್ಲರೂ ಒಂದಾಗಿ ಕೆಲಸ ಮಾಡುವನ. ಮತ್ತೆ ಇದು ಒಂದು ಅವಕಾಶ ಸಿಕ್ಕಿದೆ ಕೆಲಸ ಮಾಡಲಿಕ್ಕೆ, ನಾನು ಆಭಾರಿ ಇದ್ದೀನಿ. ಮತ್ತೆ ನಿಮ್ಮ ಜೊತೆ ಎಲ್ಲ ಕೆಲಸ ಮಾಡಲಿಕ್ಕೆ ಅವಕಾಶ ಸಿಕ್ಕಿದೆ ನನಗೆ, ನಾನು ಆಭಾರಿ ಇದ್ದೀನಿ. Thank you, ತಾವೆಲ್ಲ ಇವತ್ತು ಬಂದಿದ್ದೀರಿ.
ಈ ಸಂದರ್ಭದಲ್ಲಿ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷ ಸತೀಶ್ ನಾಯ್ಕ್, ಕಾಂಗ್ರೆಸ್ ಮುಖಂಡರಾದ ರತ್ನಾಕರ್ ನಾಯ್ಕ್, ಹೊನ್ನಪ್ಪ ನಾಯಕ್, ಪ್ರದೀಪ್ ನಾಯಕ್, ನಾಗರಾಜ್ ಹಿತ್ತಲಮಕ್ಕಿ, ವೈಭವ್ ನಾಯ್ಕ್, ಜಗದೀಶ್ ನಾಯಕ್, ನಾಗರಾಜ್ ನಾಯ್ಕ್, ಅಶೋಕ್ ಗೌಡ, ಕೃಷ್ಣಾನಂದ ವೆರ್ಣೇಕರ್, ಗಿರೀಶ್ ಪಟ್ಗಾರ್, ಹನೀಫ್ ಸಾಬ್, ಶಂಕರ್ ಅಡಿಗುಂಡಿ, ನಾಗೇಶ್ ನಾಯ್ಕ್, ಫ್ರಾನ್ಸಿಸ್ ಫರ್ನಾಂಡಿಸ್, ಕೃಷ್ಣಗೌಡ, ಆಳ್ವಾ ಕುಟುಂಬಸ್ಥರು ಇತರರು ಇದ್ದರು. Canara Plus News, Kumta.